ಇವಾಗ ಕಾರ್ಯಕ್ರಮದ ಅಂತಿಮ ಮಟ್ಟ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ವಿ ವಿ ಕುಲಪತಿಗಳಾದಂಥ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕು ಅಂತ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರ ಈ ನಲವತ್ತೈದು ದಿವಸಗಳಿಂದ ಐವತ್ತು ದಿವಸಗಳ ಕಾರ್ಯಕ್ರಮ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಂತಹ ಡಾಕ್ಟರ್ ಎಂ ಬಿ ಬೋರ್ಲಿಂಗಯ್ಯ ಅವರು, I P S ಅಧಿಕಾರಿ, ಪೊಲೀಸ್ ಉಪಮಹಾನಿರ್ದೇಶಕರು, ದಕ್ಷಿಣ ವಲಯ ಮೈಸೂರು. ಅದೇ ಥರ ನಮ್ಮ Shri G S Somashekar, K S officer, ಉಪ ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ ಮೈಸೂರು, ಹಾಗೂ ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಆದಂತಹ ಪ್ರೊಫೆಸರ್ ಪ್ರವೀಣ್ ಅವರೇ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಆದಂತಹ ಪ್ರೊಫೆಸರ್ ವಿಶ್ವನಾಥ್ ಅವರೇ, ಹಾಗೂ ಫೈನಾನ್ಸ್ ಆಫೀಸರ್ ಆದಂತಹ ನಮ್ಮ ನಿರಂಜನ್ ರಾಜ್ ಅವರೇ, ಹಾಗೂ ಡೀನ್ ಶೈಕ್ಷಣಿಕ ಡೀನ್ ಸ್ಟಡಿ ಸೆಂಟರ್ ಆದಂತಹ ರಮಾನಾಥಂ ನಾಯ್ಡು ಅವರೇ, ಮತ್ತು ಈ ಕಾರ್ಯಕ್ರಮದ ಮೇನು ರೂವಾರಿಯಾದಂತಹ ಜೈನಹಳ್ಳಿ ಸತ್ಯನಾರಾಯಣ ಗೌಡ್ರೆ, ಹಾಗೂ ನನ್ನ ಎಲ್ಲ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಬೋರ್ಲಿಂಗಯ್ಯ ಸರು ಮತ್ತು ಸೋಮಶೇಖರ್ ಅವರು ಮತ್ತು ಪ್ರವೀಣ್ ಅವರು ತಮಗೆ ಹೇಗೆ ಪ್ರಿಪ್ರೇಷನ್ ಮಾಡಬೇಕು, ನಾವು ಹೇಗೆ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತ. ಈಗ ಆಕ್ಚುಲಿ ನಾವೆಲ್ಲ ಎದಕ್ಕೆ ಬದುಕಬೇಕಂದ್ರೆ ಹ್ಯಾಪಿ ಲೈಫ್ ಲೀಡ್ ಮಾಡ್ಬೇಕಂತೆ ನಾವೆಲ್ಲ ಪ್ರಯತ್ನ ಮಾಡ್ತಿರ್ತೀವಿ ಪ್ರಯತ್ನ ಮಾಡ್ತಿರ್ತೀವಿ ಹಾಗೆ ಎಜುಕೇಶನ್ ಯಾಕೆ ಬೇಕಂದ್ರೆ ನಾವು ಡಿಸಿಪ್ಲಿನ್ ಲೈಫು ಮತ್ತು ಒಳ್ಳೆ ಲೈಫನ್ನ ಮಾಡ್ಕೊಳ್ಬೇಕಂತ ನಾವೆಲ್ಲ ಎಜುಕೇಶನ್ ಮಾಡ್ತೀವಿ. ಅದು ಅದು ಎಜುಕೇಶನ್ ಅಲ್ಲಿ ಕ್ವಾಲಿಟಿ ಎಜುಕೇಶನ್ ಮಾಡೋದ್ರಿಂದ ಎಷ್ಟು ಒಳ್ಳೇದು ಅಂತ. ಯೂಶಲಿ ಎಲ್ಲರೂ ಎಜುಕೇಶನ್ ಮಾಡ್ತಾರೆ, ಸರ್ಟಿಫಿಕೇಟ್ ಸಲುವಾಗಿ ಎಜುಕೇಶನ್ ಕೆಲವರು ಮಾಡ್ತಾರೆ ಮತ್ತು ಕ್ವಾಲಿಟಿ ಎಜುಕೇಶನ್ ಕೆಲವರು ಕಲಿಬೇಕಂತ ಎಜುಕೇಶನ್ ಮಾಡಿದ್ದವರು ಇರ್ತಾರೆ. ಹೀಗಾಗಿ ನಾವು ಕೆ ಎಸ್ ಮತ್ತು I S, I P S ಇವೆಲ್ಲ ಪ್ರ ಪರೀಕ್ಷೆಗಳನ್ನ ಪಾಸ್ ಆಗ್ಬೇಕಾದ್ರೆ ಎಂತ ಎಜುಕೇಶನ್ ಮಾಡಬೇಕು, ನಾವು ಕ್ವಾಲಿಟಿ ಎಜುಕೇಶನ್ ಮಾಡಬೇಕು. ಅದರ ಸಲುವಾಗಿ ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಐವತ್ತು ದಿವಸಗಳ ಏನು ತಮ್ಮ ಟ್ರೈನಿಂಗ್ ಅನ್ನು ತಗೊಳ್ತೀರಿ, ಆ ಟ್ರೈನಿಂಗ್ ನಲ್ಲಿ ತಾವು ಸತತವಾಗಿ ಪ್ರಯತ್ನ ಮಾಡಬೇಕಾಗ್ತದೆ. ಈಗಾಗಲೇ ಬೋರ್ಲಿಂಗಯ್ಯ ಸರ್ ಹೇಳಿದ್ರು ಮತ್ತು ಸೋಮಶಂಕರ್ ಅವರು, even fraction of seconds how you have to manage, time management is very important ಅಂತ ಹೇಳಿದ್ರು. ತಮ್ಗೆಲ್ಲ ಇವೆಲ್ಲ ಗೊತ್ತಿದೆ, ಗೊತ್ತಿದ್ರು ಮಾಡಂಗಿಲ್ಲ ನಾವು. ಅಂದ್ರೆ ಯಾರು ಗೊತ್ತಿದ್ದು ಮಾಡ್ತಾರೋ ಅವ್ರು ಸಕ್ಸಸ್ ಆಗ್ತಾರೆ, ಗೊತ್ತಿದ್ಕೊಂಡು ಮಾಡಂಗಿಲ್ಲ ಅವರು ಸಕ್ಸಸ್ ಆಗಂಗಿಲ್ಲ. ಸಕ್ಸಸ್ ಈಗ ಬೋರ್ಲಿಂಗಯ್ಯ ಸರ್ ಹೇಳಿದ್ರು, ಸಕ್ಸಸ್ ಆಗ್ಬೇಕಾದ್ರೆ ಕಂಟಿನ್ಯೂಸ್ ಎಫರ್ಟ್ಸ್ ಬೇಕು, ಸಸ್ಟೈನ್ ಸಸ್ಟೈನ್ಮೆಂಟ್ ಮಾಡಬೇಕು, ಅಂದ್ರೆ ಸಸ್ಟೈನೇಬಲ್ ಬೇಕು. ನಾವು ಒಂದು ದಿವಸ ಪಾಸಿಟಿವ್, ಒಂದ್ ದಿವಸ ಅಭ್ಯಾಸ ಮಾಡಿ ಇನ್ನೊಂದ್ ದಿವಸ ಮಾಡ್ಲಿಲ್ಲ ಅಂದ್ರೆ ಮ್ಯಾಥಮೆಟಿಕ್ಸ್ ನಲ್ಲಿ ಏನಾಗ್ತದೆ, ಒಂದ್ ದಿವಸ ಪಾಸಿಟಿವ್ ಇನ್ನೊಂದ್ ದಿವಸ ನೆಗೆಟಿವ್, ಜೀರೋ ಆಗ್ಬಿಡ್ತದೆ. ಹಾಗೆ ಅಂದ್ರೆ ನಮ್ಮ ನಾಲೆಜ್ ಅನ್ನ ಡೆವಲಪ್ ಮಾಡ್ಬೇಕಾದ್ರೆ ಯಾವ ತರ ಮಾಡ್ಬೇಕಂದ್ರೆ ಪಾಸಿಟಿವ್ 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 ಆಗಿ ಮಾಡ್ಬೇಕಾಗ್ತದೆ. ಹೀಗೆ ನಮ್ಮ ಟೈಮ್ ಈಗ ನಮ್ಮ long actually long period plan ಇರಬೇಕು, ಅಥವಾ ಶಾರ್ಟ್ ಪೀರಿಯಡ್ ಪ್ಲಾನ್ ಇರಬೇಕು, ಅಥವಾ ಇಯರ್ ಪ್ಲಾನ್ ಇರಬೇಕು, ಅಥವಾ ಸಿಕ್ಸ್ ಮಂತ್ಸ್ ಪ್ಲಾನ್ ಇರಬೇಕು, ಅಥವಾ ನಮ್ಮ ಲೈಫೇ ಪ್ಲಾನ್ ಇರಬೇಕು. ಅಂದ್ರೆ ಈಗ ಸರ್ವಪಲ್ಲಿ ರಾಧಾಕೃಷ್ಣ ನೀವು ಎಕ್ಸಾಂಪಲ್ ತಗೊಳ್ಳಿ, ಮತ್ತು A P J Abdul Kalam ತಗೊಳ್ರಿ, ಶಂಕರ್ ದಯಾಳ್ ಶರ್ಮಾ ತಗೊಳ್ರಿ, ಅವರೆಲ್ಲ ಏನು ಪ್ರೊಫೆಸರ್ ಇದ್ರು. ಅವರು ಎಲ್ಲಿಗೆ ಹೋದ್ರು ಅಂದ್ರೆ ಪ್ರೆಸಿಡೆಂಟ್ ತರ ಹೋದ್ರು. ಯಾಕೆ ಹೇಳ್ತಾ ಇದ್ದೀನಿ ಮಕ್ಕಳಿಗೆ ಅಂದ್ರೆ, ಅವರು ಸೋಮಶೇಖರ್ ಸರ್ ಹೇಳ್ಬೇಕು ಹೇಳಿದ್ರು ನಮ್ಗೆ ಹೈ ಏಮ್ ಇಟ್ಕೊಳ್ಬೇಕು ಅಂತ. ಅಟ್ಲೀಸ್ಟ್ ಬಹಳ ಏನು ಎತ್ತರ ಗಿಡದ ಮೇಲೆ ಆದ್ರೂ ನಾವು ಅಲ್ಲಿ ನಿಂತ್ಕೊಳ್ಳಂಗ ಆಗ್ಬೇಕು ಅಂತ. ಇವೆಲ್ಲ ಯಾಕೆ ಹೇಳ್ತಾರಂದ್ರೆ ನಮ್ಮಲ್ಲಿ ಏಮ್ ಇರ್ಲಿಲ್ಲ ಅಂದ್ರೆ ನಾವು ಆ ರೀಚೇ ಆಗಂಗಿಲ್ಲ. ನೀವು ಇಲ್ಲಿ ಬಂದಿರ ಅನ್ಮೇಕೆ ಏನಾರ ಒಂದು ಅಚೀವ್ ಮಾಡ್ಬೇಕು, ಅಚೀವ್ ಮಾಡೇ ಹೋಗ್ಬೇಕು ಅಂತ. ನಮ್ಮ ತಂದೆ ತಾಯಿಗಳನ್ನು ಇಷ್ಟು ಕಷ್ಟಪಟ್ಟು ನಮ್ಗೆ ಇಲ್ಲಿ ಕಳಿಸಿದ್ದಾರೆ ಮೈಸೂರು ಓಪನ್ ಯೂನಿವರ್ಸಿಟಿಯಲ್ಲಿ ಅಭ್ಯಾಸ ಮಾಡಿಕೊಂಡು ಐವತ್ತು ದಿವಸಗಳ ಕಾಲ ನಾವು ಸ್ಟಡಿ ಮಾಡಿಕೊಂಡು ಕೆ ಪಿ ಎಸ್ ಸಿ ಅಥವಾ ಯು ಪಿ ಎಸ್ ಸಿ ಅಲ್ಲಿ ಪಾಸ್ ಆಗಲಿ ಮಕ್ಕಳೇ ಅಂತ ನಿಮ್ಗೆ ಸಪೋರ್ಟ್ ಮಾಡಿ ಕಳಿಸಿದಾರಲ್ಲ, ಅವ್ರು ನೆನ್ಪು ಮಾಡ್ಕೊಳ್ತಾ ಹೋಗ್ಬೇಕು ಡೈಲಿ ಡೈಲಿ ನನ್ನ ತಂದೆ ತಾಯಿ ಯಾಕೆ ಕಳಿಸಿದ್ದಾರೆ ಇಲ್ಲಿ ಅಂತ. ಮೊಬೈಲ್ ನೋಡ್ಬಾರ್ದು, ಆಲ್ರೆಡಿ ಹೇಳಿದ್ರು ಸೋಮಶೇಖರ್ ಸರ್ ಹೇಳಿದ್ರು, ಮೊಬೈಲ್ ಎಂದು ನೋಡ್ಬೇಡ್ರಿ. ಗುರುಲಿಂಗಯ್ಯ ಸರ್ ಹೇಳ್ತಾ ಇದ್ರು, ಯಾಕಂದ್ರೆ ಮೊಬೈಲ್ ಅದು ಟೈಮ್ ಹೋಗಿದೆ ಗೊತ್ತಾಗಲ್ಲ. ಈಗ ವಾಟ್ಸಪ್ ಒಂದು ಓಪನ್ ಮಾಡಿದ್ರೆ ಯಾರೋ ನನ್ನ ಫ್ರೆಂಡ್ಸ್ ಕಳ್ಸಿದಾರೆ ಅಂತ ಓಪನ್ ಮಾಡಿದೆ ಅಂದ್ರೆ ಇನ್ನೊಂದೇನು ಅಂತ. ಅದಕ್ಕೆ ಆ ವಾಟ್ಸಪ್ ಯಾವ ನೀವು ಇಟ್ಕೊಳ್ಳೇಬೇಡ್ರಿ. ಅಂದ್ರೆ ಸ್ಟೂಡೆಂಟ್ ಲೈಫ್ನಾಗ ಸ್ಟೂಡೆಂಟ್ ಎಲ್ಲಿವರೆಗೆ ನಿಮ್ಮ ಗೋಲ್ ಅಚೀವ್ ಆಗಂಗಿಲ್ಲ ಅಲ್ಲಿವರೆಗೆ ನೀವು ಯಾವ ಯಾವುದು ಅಂದ್ರೆ ಹುಚ್ಚಾಗಿರ್ಬೇಕಂತ. ಒಂದು ಹುಚ್ಚುತನ ಅಂದ್ರೆ ಹುಚ್ಚ ಅಂದ್ರೆ ಅಂತ ಹುಚ್ಚು ಬೇಡ. ನಿಮ್ಗೆ ಈ ಕೆ ಪಿ ಎಸ್ ಸಿ ಅಥವಾ I P S C ಆಗ್ಬೇಕಂತ, I P S ಆಗ್ಬೇಕಂತ ಹೇಳಿ ಹುಚ್ಚಿರ್ಬೇಕು. ಆ ಹುಚ್ಚು ಯಾರಿಗಿರ್ತದ ಅವ್ರು ಡೆಫಿನೆಟ್ ಆಗಿ ಆ ಸಕ್ಸಸ್ ಆಗ್ತಾರೆ. ಅದ್ರ ಸಲುವಾಗಿ ಈಗ ಆಲ್ರೆಡಿ ಹೇಳಿದ್ರು ಸೋಮಶೇಖರ್ ಸರ್, ಸೊ ವಿವೇಕಾನಂದವ್ರು ಏನ್ ಹೇಳ್ತಾರಂದ್ರೆ ಏಳಿ ಎದ್ದೇಳಿ ಎಲ್ಲಿವರೆಗೆ ಗುರಿ, ಗುರಿನೇ ಇಲ್ಲ ಅಂದ್ರೆ ಹೆಂಗ ಗುರಿ ಇರ್ಬೇಕಾಗ್ತದೆ. ಈಗ ಒಂದು ಕಾರ್ ಇದೆ, ಆ ಕಾರನ್ನ ನಾವು ನಮ್ಮ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಆ ಕಾರಿನ ಡ್ರೈವರ್ ಸರಿಯಾಗಿ ನಮ್ಮ ಡೆಸ್ಟಿನೇಷನ್ ಮುಟ್ಬೇಕಾದ್ರೆ ಆ ಡ್ರೈವರ್ ಎಲ್ಲರಿಗೂ ಉಳಿಸಿ ಅಲ್ಲಿ ಹೋಗಿ ರೀಚ್ ಆದ್ರೆ ನಾವು ಬದುಕ್ತೇವೆ. ಇಲ್ಲಂದ್ರೆ ಯಾರ ಮೇಲಾರ ಹಾಯ್ಕೊಂಡು ಹೋದೆ ಅಂದ್ರೆ ಅಂದ್ರೆ ಅದು ಎಲ್ಲಾನು ನೋಡ್ಬೇಕಾಗ್ತದೆ. ಅಂದ್ರೆ ನಮ್ಮ ಲೈಫ್ನಲ್ಲಿ ಹೆಜ್ಜೆಜ್ಜಿಗೆ ನಾವು ಏನ್ ಮಾಡ್ತಾ ಇದ್ದೆವು, ಎಲ್ಲಿದ್ದೆವು, ಎಲ್ಲಿಂದ ಬಂದಿದ್ದೆವು, ಇವೆಲ್ಲ ಅಂದ್ರೆ ನೆನ್ಪು ಮಾಡ್ಕೋತಾ ಹೋದ್ರೆ ನೀವು ಡೆಫಿನೆಟ್ ಆಗಿ ಸಕ್ಸಸ್ ಆಗ್ಬೋದು ಅಂತ ಅನಿಸ್ತದೆ. ಆ ಇವ್ರು ಹೇಳಿದ್ರು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಂಗ ಬೋರ್ ಆಗಿರ್ತದೆ. ಅವಾಗ ಏನ್ ಮಾಡ್ಬೇಕು ನೀವು ಅಂದ್ರೆ ಎಲ್ಲ ಜೀವನ ಚರಿತ್ರೆ ಓದ್ಬೇಕು. ಈಗ ಅಂಬೇಡ್ಕರ್ ಅವರು ಹೇಳಿದ್ರು, ಅಂಬೇಡ್ಕರ್ ಅವರ ಅಷ್ಟು ಓದಿದ್ದಂಥವ್ರು ಯಾರು ವ್ಯಕ್ತಿ ಇಲ್ಲ, ಇನ್ನೂ ಸಿಗ್ತಾ ಇಲ್ಲ.
ಆ, ಅದರ ಎಕ್ಸಾಂಪಲ್ ತಮಗೆಲ್ಲ ಗೊತ್ತಿರಬಹುದು. ಈಗ ಒಂದು ಸಿದ್ದಪ್ಪ ಕಂಬಳಿ ಅಂತ ನಾರ್ತ್ ಕರ್ನಾಟಕದಲ್ಲಿ ಅವರು ಅವ್ರು ಏನಿರ್ತಾರಂದ್ರೆ ಎಜುಕೇಶನ್ ಮಿನಿಸ್ಟ್ರು, ಲಾ ಮಿನಿಸ್ಟ್ರು ಮತ್ತು ಆ, ಎ- ಆ, ಕೃಷಿ ಮಿನಿಸ್ಟರ್ ಇರ್ತಾರೆ. ಅವಾಗ ಪ್ರಾಂತಗಳು ಇರ್ತಾವೆ, ತಮಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ K P S C, U P S C ಸಲುವಾಗಿ ಇದು ಬಹಳ ಇಂಪಾರ್ಟೆಂಟ್ ಇದೆ. ಆ, ಅಲ್ಲಿ ನಾಲ್ಕು ಪ್ರಾಂತಗಳಿವೆ. ನಮ್ಗೆಲ್ಲ ಮೊದಲು ನಾಲ್ಕು ಪ್ರಾಂತಗಳಿದ್ದು, ನಮ್ಮ ಇಂಡಿಪೆಂಡೆಂಟ್ ಆಗೋಕ್ಕಿಂತ ಮೊದಲು ಬಾಂಬೆ ಪ್ರಾಂತ ಅಂತ, ಮದ್ರಾಸ್ ಪ್ರೆಸಿಡೆನ್ಸಿ, ಹೈದರಾಬಾದ್ ಕರ್ನಾಟಕ, ಇವೆಲ್ಲ ಪ್ರಾಂತಗಳನ್ನ, ಆ ಪ್ರಾಂತಗಳಲ್ಲಿ ಒಂದು ಕ- ಬಾಂಬೆ ಕ್ರಾಂ- ಪ್ರಾಂತವನ್ನ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವಾಗ ಏನಾಗ್ತದೆ ಅಂದ್ರೆ ಅವರಿಗೆ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ, ಲಾ ಕಾಲೇಜ್ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ. ಅದರ ಸಲುವಾಗಿ ಏನ್ ಮಾಡ್ತಾರೆ ಅವಾಗ then ಇವರು ಇವರು Siddappa Kambali education minister, law minister ಮತ್ತು ಕೃಷಿ ಮಿನಿಸ್ಟರ್ ಆಗಿ ಬ್ರಿಟಿಷ್ ಸರ್ಕಾರದಲ್ಲಿ ವರ್ಕ್ ಮಾಡ್ತಿರ್ತಾರೆ. ಅವಾಗ ಹತ್ತೊಂಬತ್ ನೂರ ಇಪ್ಪತ್ತೊಂದರಿಂದ ಹತ್ತೊಂಬತ್ ನೂರ ನಲವತ್ತೈದರವರೆಗೆ ಅವರು ಲಾ ಮಿನಿಸ್ಟ್ರು ಹಾಗೆ ಕೆಲಸ ಮಾಡಿ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಹತ್ರ ಹೋಗ್ತಾರೆ. ಯಾರು ಹೇಳ್ತಿರ್ತಾರೆ, ಯಾವ ಹೇಳಿರ್ತಾರೆ ಅವರಿಗೆ, ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನೀವು ಆ, ಸಿದ್ದಪ್ಪ ಕಂಬಳಿ ಅವ್ರ ಹತ್ರ ಹೋದ್ರೆ ನಿಮ್ಗೆ ಲೆಕ್ಚರ್ ಪೋಸ್ಟ್ ಕೊಡ್ತಾರೆ ಹೋಗಿ ಅಂತ. ಅವಾಗ ಏನ್ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಸಿದ್ದಪ್ಪ ಕಂಬಳಿ ಅವ್ರ ಮನೆಗೆ ಹೋಗ್ತಾರೆ. ಮಿನಿಸ್ಟರ್ ಇರ್ತಾರೆ ಅವಾಗ, ಅವರಿಗೂ ಸರ್ ಅಂತ ಬಿರುದು ಕೊಟ್ಟಿರ್ತಾರೆ ಈ ಬ್ರಿಟಿಷರು, Sir C V Raman, Sir Visvesvaraya, Sir Siddappa Kambali. ತಮ್ಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ, ಯಾಕಂದ್ರೆ ನಾರ್ತ್ ಪಾರ್ಟ್ ಆಫ್ the ಕರ್ನಾಟಕದಿಂದ ಅವರು ಇದ್ದಿದ್ರಿಂದ ಹುಬ್ಳಿದವರು ಇದ್ದಾರೆ ಅವರು. ಅದರ ಸಲುವಾಗಿ ಬಾಂಬೆನಲ್ಲಿ ಲಾ ಮಿನಿಸ್ಟರ್ ಇದ್ರು. ಅದಕ್ಕೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಹತ್ರ ಹೋಗಿ ಒಂದು ಅವರ ಪರಿಚಯ ಕಾರ್ಡನ್ನ ಆ ಗಾರ್ಡಿಗೆ ಕೊಡ್ತಾರೆ. ಆ ಗಾರ್ಡನ್ನ ಒಳಗಡೆ ಹೋಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಕಾರ್ಡನ್ನ ಅವರಿಗೆ ಕೊಡ್ತಾರೆ ಸಿದ್ದಪ್ಪ ಕಂಬಳಿಗೆ. ಸಿದ್ದಪ್ಪ ಕಂಬಳಿಯವರು ಅದು ನೋಡ್ಕೊಂಡು ಓಡ್ಕೊಂಡು ಬಂದು ಅಪ್ಕೊಳ್ತಾರೆ ಅವರಿಗೆ. ಯಾಕೆ ಅಪ್ಕೊಳ್ತಾರೆ ಅಂದ್ರೆ, ಇಂಥ ವ್ಯಕ್ತಿ, ನಮ್ಮ ಇಂಥ ಕ್ವಾಲಿಫೈಡ್ ವ್ಯಕ್ತಿ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಓದಿದಂತಹ ಪಾಂಡಿತ್ಯವನ್ನು ಹೊಂದಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ನನ್ನ ಮನೆಗೆ ಬಂದಿದ್ದಾರೆ ಅಂತ ಬಹಳ ಖುಷಿ ಪಟ್ಟು ಏನ್ ಮಾಡ್ತಾರೆ, ಅಪ್ಕೊಳ್ತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ಮುಜುಗರ ಆಗ್ತದೆ. ಏನ್ ಕೇಳಬೇಕು, ಅವರು ಒಳಗಡೆ ಕರ್ಕೊಂಡು ಹೋಗಿ ಅತಿಥಿ ಸತ್ಕಾರ ಮಾಡ್ತಾರೆ. ಅತಿಥಿ ಸತ್ಕಾರ ಮಾಡಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ಆಶ್ಚರ್ಯ ಆಗ್ತದೆ. ಅಂದ್ರೆ ಆ ಕಾಲಕ್ಕೆ ತಮ್ಗೆಲ್ಲ ಈಗಲೂ ಅಂದ್ರೆ ಅವಾಗ ಅನ್ಟಚಬಿಲಿಟಿ ಇತ್ತು. ಆ ಟೈಮಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕರ್ಕೊಂಡು ಹೋಗಿ ಅತಿಥಿ ಸತ್ಕಾರವನ್ನು ಮಾಡಿ ಅವರಿಗೆ ಬಹಳ ಸರ್ಪ್ರೈಸ್ ಆಗಿ ಆಯ್ತು, ಮೌನವಾದ್ರು. ಅವಾಗ ಏನಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನನಗೆ ಒಂದು ಲೆಕ್ಚರ್ ಪೋಸ್ಟ್ ಕೊಟ್ರೆ ಅನುಕೂಲ ಆಗ್ತದೆ ತಮ್ಮ ಕಾಲೇಜಿನಲ್ಲಿ ಅಂದಾಗ ಅವ್ರಂತಾರೆ ಸಿದ್ದಪ್ಪ ಕಂಬಳಿಯವರು, ನಿಮ್ಮಂತ ಪಾಂಡಿತ್ಯವನ್ನು ಹೊಂದಿದವರಿಗೆ ನಾ ಲೆಕ್ಚರ್ ಪೋಸ್ಟ್ ಕೊಡಂಗಿಲ್ಲ, ನಾನು ಡೈರೆಕ್ಟ್ ಪ್ರೊಫೆಸರ್ ಮಾಡಿ. ಅಲ್ಲಿ ಸೆಕ್ರೆಟರಿ ಕರೀತಾರೆ, ಡೈರೆಕ್ಟ್ ಪ್ರೊಫೆಸರ್ ಮಾಡ್ತಾರೆ.
ಯಾಕೆ ಹೇಳ್ತಾ ಇದ್ದೀನಿ ಮಕ್ಕಳಿಗೆ ಅಂದ್ರೆ, ನಿಮ್ಮ ಅವ್ರೇನ್ ನೋಡಿದ್ರು, ಅವ್ರ ಕ್ವಾಲಿಫಿಕೇಶನ್, ಅವ್ರ ಕ್ವಾಲಿಟಿ ಎಜುಕೇಶನ್ ಅದನ್ನು ನೋಡ್ಕೊಟ್ರು. ಅವ್ರ ಜಾತಿ ನೋಡ್ಕೊಟ್ಟಿಲ್ಲ, ಅವರಿಗೆ ಯಾರು ಇನ್ಫ್ಲೂಯೆನ್ಸ್ ಇದ್ದಿಲ್ಲ. ಯಾವಾಗಲೂ ಅಂದ್ರೆ ಕಾಂಪಿಟೇಷನ್ ಯಾವಾಗಲೂ ಇದೆ ಅಂತ ಹೇಳಿದ್ರು ಸರ್ ಸೋಮ್ ಸೋಮಶೇಖರ್ ಸರ್. ಇವಾಗೂ ಇದೆ, ಹಿಂದೂ ಇತ್ತು, ಮುಂದೂ ಇರ್ತದೆ. ಅದರ ಸಲುವಾಗಿ ನಿಮ್ಮಲ್ಲಿ ಕ್ವಾಲಿಟಿ ಎಜುಕೇಶನ್ ಇದ್ರೆ ಅಂತ ಕ್ವಾಲಿಫೈಡ್ ಪರ್ಸನ್ಗೆ ಈ ಪ್ರೊಫೆಸರ್ ಲೆಕ್ಚರ್ ಪೋಸ್ಟ್ ಕೊಟ್ರೆ ಅವಮಾನ ಆಗ್ತದೆ ಕ್ವಾಲಿಫಿಕೇಶನ್ ಅಂತ ಹೇಳಿ ಅವರಿಗೆ ಪ್ರೊಫೆಸರ್ ಕೊಟ್ಟಿರ್ತಾರೆ. That was a base for him to be the chairman of the constitution. ಅಂದ್ರೆ ಚೇರ್ಮನ್ ಆಫ್ the constitution ಸುಮ್ಮನೆ ಕೊಡಂಗಿಲ್ಲ. ಈಗ ವೈಸ್ ಚಾನ್ಸಲರ್ ಕೊಡಂಗಿಲ್ಲ, ಸುಮ್ಮನೆ ಕೊಡಂಗಿಲ್ಲ, ರಿಜಿಸ್ಟರ್ ಕೊಡ್ಬೇಕಾದ್ರೆ ಸುಮ್ಮನೆ ಕೊಡ. ಇವರೆಲ್ಲ ಕಷ್ಟಪಟ್ಟಿದ್ದಾರೆ, ನೋ ಬಹಳ ನೋವಿನಿಂದ ಕಷ್ಟಪಟ್ಟು ಸತತ ಪ್ರಯತ್ನ ಮಾಡಿ ಇಲ್ಲಿ ಬರ್ಬೇಕಾದ್ರೆ ಅಷ್ಟೆಲ್ಲ ಪ್ರಯತ್ನ ಮಾಡಿದ್ಮೇಲೆ ಏನೋ ಒಂದು ಹಂತಕ್ಕೆ ಬಂದು vice chancellor, registrar, registry valuation, finance officer, professor ಅಥವಾ ಡೀನು ಏನೋ ಆಗಿರ್ತಾರೆ. ಇವ್ ಇವ್ರದೆಲ್ಲ ಇವರೆಲ್ಲ ಆಗ ಇವರೆಲ್ಲ ಆಗ್ಬೇಕಾದ್ರೆ ನೀವು ಅಲ್ಲಿ ಕೂತ್, ನಾವು ಅಲ್ಲೇ ಕೂತಿದ್ದೇವಲ್ಲ ಅವಾಗ. ನಮ್ಮ ಏನು ನಾನು ಎಲೆಕ್ಟ್ರಾನಿಕ್ ಹೋದಾಗ ನಮ್ಮಲ್ಲಿ ನಾಲ್ಕೇ ವಿದ್ಯಾರ್ಥಿಗಳಿದ್ದು, ಅಂದ್ರೆ ಬೀದರ್ ಭೂಮರೆಡ್ಡಿ ಕಾಲೇಜಿನಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಸಿನ್ಸಿಯರ್ ಆಗಿ ಅಲ್ಲಿ ನಮ್ಮ ಇದರಲ್ಲಿ ಒಬ್ಬರು ಏರ್ ಫೋರ್ಸ್ ಲೇಡಿ ಇದ್ರು. ಅವರು ಬಹಳ ಇಂಗ್ಲಿಷ್ ನಲ್ಲಿ ಬಹಳ ಪರ್ಫೆಕ್ಟ್ ಇದ್ರು, ಬಹಳ ಸಿನ್ಸಿಯರ್ ಆಗಿರ್ತಿದ್ರು. ನಾನು ಮತ್ತು ಇನ್ನೊಬ್ಬರು ಚಿಕ್ಕಮನ್ನವ್ರ ಅಲೀನ್ ಕುಮಾರ್ ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡ್, ನಾಲ್ಕು ಜನ ಮ್ಯಾಥಮೆಟಿಕ್ಸ್ ಕ್ಲಾಸಿಗೆ ರೆಗ್ಯುಲರ್ ಆಗಿರ್ತಿದ್ದೆವು. ಎನ್ ಎಂ ಶೆಟ್ಟಿ ಅಂತ ಕ್ಲಾಸ್ ತಗೊಂಡಾಗ ಅವ್ರ ನಾಲ್ಕು ಜನರ ಬಂದಾರ ಇಲ್ಲ ಅಂತ ಕೇಳ್ತಿದ್ರು ಅವರು. ನಾವೆಲ್ಲ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಆಗಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಥಮೆಟಿಕ್ಸ್ ತಗೊಳ್ತಿದ್ದೆವು. ಅವಾಗ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮ್ಯಾಥಮೆಟಿಕ್ಸ್ ನಲ್ಲಿ ಸೆಂಟ್ ಪರ್ಸೆಂಟ್ ನಾ ತಗೊಂಡಿದ್ದೆ. ಅದ್ರ ಸಲುವಾಗಿ ತಾವೆಲ್ಲ ಅಂದ್ರೆ ಪ್ರಯತ್ನ ಸೇ ಪರಮಾತ್ಮ ಮಿಲೇಗ ಅಂತ ಹೇಳ್ತೇವೆ ನಾವು. ತಮ್ಗೆಲ್ಲ ಗೊತ್ತಾಗಿರ್ತ ಗೊತ್ತಾಗ್ಬೋದು ಹಿಂದಿ, ಪ್ರಯತ್ನ ಸೇ ಪರಮಾತ್ಮ ಮಿಲೇಗ ಅಂದ್ರೆ ದೇವ್ರು ಸಿಗ್ತಾನೆ ಅಂದ್ಮ್ಯಾಕೆ ಇದೆಲ್ಲ ಏನು ಯಾವ ಪೋಸ್ಟ್ಗಳನ್ನು ಈಸಿ ಸಿಗ್ತವೆ ಅಂದ್ರೆ ನಿಮ್ಮಲ್ಲಿ ಆ ಛಲ ಬೇಕು. ಛಲ ಎಲ್ಲರಿಗೆ ಹೆಂಗ್ ಬರ್ಬೇಕಂದ್ರೆ ಬಸವಣ್ಣ ಹೇಳ್ತಾನೆ, ಛಲ ಬೇಕು ಶರಣಂಗೆ ಪರ ದೈವವಲ್ಲೇನೇನು ಅಂತ. ನಾವು ಬೇರೆಯವ್ರ ದೈವ ಬೇಡ, ನನ್ನ ದೈವ ನಾನು ಮಾಡ್ಕೊಳ್ತೀನಿ, ನನ್ನ ದೈವ ನಾನು ಕ್ರಿಯೇಟ್ ಮಾಡ್ಕೊಳ್ತೀನಿ. ಪರ ಧನವಲ್ಲೇನೆಂಬ ಅಂದ್ರೆ ಇವತ್ತು ದುಡ್ಡು ಸಿಕ್ತಂದ್ರೆ ಇಮಿಡಿಯೇಟ್ ಬಾಚ್ಕೊಳ್ತೀವಿ ನಾವು, ಅದು ಬೇಕಾಗಿಲ್ಲ. ನಿಮ್ಮ ಅಕೌಂಟಿಗೆ ಯಾರ ಕಳಿಸ್ದ್ರಂದ್ರೆ ಯಾಕೆ ಕಳ್ಸೋಣ ಅಂತ ಕೇಳ್ಬೇಕು. ದಿಸ್ ಅಂದ್ರೆ ಆ ಯೋಗ್ಯತೆ ನಿಮ್ಮಲ್ಲಿ ಬಂತಂದ್ರೆ ಆವಾಗ ನಿಮ್ಗೆ ಏನಾಗ್ತದೆ, ನಿಮ್ಮ ಧೈರ್ಯ ಬರ್ತದೆ, ನೀವು ಕ್ವಶನ್ ಮಾಡ್ಬೋದು. ಆ ಆ ವಿಚಾರವನ್ನ ತಮ್ಮಲ್ಲಿ ಇತ್ತಂದ್ರೆ ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗಿ ಲೈಫ್ನಾಗ, ಲೈಫ್ ಓನ್ಲಿ ಎಜುಕೇಶನ್ ಮಾಡಿ ಬರೀ ಡಿಗ್ರಿ ಮಾಡಿ ಅಥವಾ ನಾವು I S K S ಆದ್ರೆ ಲೈಫ್ ಅಲ್ಲ. ಲೈಫ್ನಲ್ಲಿ ನಾವು ಇಥಿಕ್ಸ್ ಇಟ್ಕೊಳ್ಬೇಕು, ಲೈಫ್ನಲ್ಲಿ ಹ್ಯೂಮನ್ ಟಚ್ ಇಟ್ಕೋಬೇಕು. ಯಾರೇ ಇರಲ್ಲ, we are all one. ಅವ ಇವರು ಸರ್ವಜ್ಞನು ಹೇಳ್ತಾನೆ, ಜಾತಿ ಹೀನನ್ನ ಮನೆಯ ಜ್ಯೋತುತ್ತ ಹೀನವೇ, ಜಾತಿ ಹೀನನ್ನ ಮನೆಯ ಜ್ಯೋತುತ್ತ ಹೀನವೇ, ಜಾತಿ ವಿಜಾತಿ ಬೇಡ, ದೇವನು ದಾತ ಸರ್ವಜ್ಞ ಅಂತ. ಆ ಬಸವಣ್ಣ ಏನ್ ಹೇಳ್ತಾನಂದ್ರೆ, ದಯವಿಲ್ಲದ ಧರ್ಮದ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳು, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಇವೆಲ್ಲ ನಾವೆಲ್ಲ ಮನುಷ್ಯರು. ಫಸ್ಟ್ ಯಾರೇ ಈಗ ಆಲ್ರೆಡಿ ನಮ್ಮ ಎನ್ವಿರಾನ್ಮೆಂಟ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರು. ಡೆಲ್ಲಿಗೆ ಯಾಕೆ ಹೋಗ್ತಿದ್ರು ಅಂತ ಅವ್ರು ಹೇಳಿದ್ರು ಬೋರ್ಲಿಂಗ ಸರ್. ನಾವ್ ಯಾಕೆ ಹೋಗ್ಬೇಕು? ನಾವು ಓದೋ ಎನ್ವಿರಾನ್ಮೆಂಟ್ ಇರ್ಬೇಕು. ಮಕ್ಕಳಲ್ಲಿ ಎಲ್ಲರೂ ಈಗ ಗ್ರೂಪ್ನಲ್ಲಿ ನಾವೆಲ್ಲರೂ ಓದೋದು ಹವ್ಯಾಸ ಇರಬೇಕು, ಹಂಬಲ ಇರಬೇಕು, ಅಂದ್ರೆ ತವಕ ಇರಬೇಕು. ಅವ್ರು ಹೇಳಿದ್ರು ಸೋಮಶೇಖರ್ ಸರ್, ಯಾರು ಬಂದಾರಂದ್ರೆ ಆ ತವಕ ಇರ್ತದೆ. ನಮ್ಮ ಈಗ ನೂರು ಜನ ಫ್ರೆಂಡ್ಸ್ ನಲ್ಲಿ ಇನ್ನೊಬ್ರು ಯಾರಾಗ್ತಾನೆ, ಅವ ಯಾರು, ಎಲ್ಲಿಂದ ಬರ್ತಾನೆ, ಆ ತರ ನಮ್ಮಲ್ಲಿ ಆ ತವಕ ಇತ್ತಂದ್ರೆ ಡೆಫಿನೆಟ್ ಆಗಿ ನಾವು ಸಕ್ಸಸ್ ಆಗ್ತೇವೆ. ಅದ್ರ ಸಲುವಾಗಿ ತಾವೆಲ್ಲ ಈಗ ತಮ್ಮ ಮನೆ ಬಿಟ್ಟು ತಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ, ಇವರೆಲ್ಲ ಗುರುಗಳ ಆಶೀರ್ವಾದದಿಂದ ನೀವು ಇಲ್ಲಿ ಅವಕಾಶ ಪಡ್ಕೊಳ್ತಾ ಇದ್ದೀರಿ. ಎಷ್ಟೋ ಹುಡುಗರು ನೋಡ್ರಿ ಲೇಬರ್ ಮಾಡ್ತಾ ಇದ್ದಾರೆ. ನೀವು ನೋಡಿ ವಿಚಾರ ಮಾಡ್ರಿ, ನಿಮ್ಮ ಕೆಳಗಡೆ ವಿಚಾರ ಮಾಡಿ, ಎಷ್ಟೋ ಹುಡುಗರು ಲೇಬರ್ ಮಾಡಿ ಅವ್ರು ಬದುಕ್ತಾ ಇದ್ದಾರೆ. ನಿಮ್ಮ ತಂದೆ ತಾಯಿಗಳನ್ನ ನಿಮ್ಗೆ ಅವಕಾಶ ಕೊಟ್ಟು ಈ ಐವತ್ತು ದಿವಸ ಆಗ್ಲಿ ಡಿಗ್ರಿ ಮಾಡಿಸಿ ನಿಮ್ಗೆ ಆ ಟ್ರೈನಿಂಗ್ ಕೊಡ್ಲಿಕ್ಕೆ ಅವರೆಲ್ಲ ದುಡ್ಡು ಖರ್ಚು ಮಾಡಿ ನಿಮ್ಗೆ ಕಳಿಸ್ತಾ ಇದ್ದಾರೆ. ನೀವು ಅದನ್ನ ಸದುಪಯೋಗ ಪಡ್ಕೊಂಡು ಜೀವನದಲ್ಲಿ ಯಾವಾಗಲೂ student life is golden life ಅಂತ ಯಾಕೆ ಹೇಳ್ತೇವೆ ಅಂದ್ರೆ, ನಮ್ಮ ಯಾವುದು ರೆಸ್ಪಾನ್ಸಿಬಿಲಿಟಿ ಇರಲ್ಲ, ಓನ್ಲಿ ಎಜುಕೇಶನ್ ಅಷ್ಟೇ ಇರ್ತದೆ. ಆ ಎಜುಕೇಶನ್ ಯಾವ ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡ್ತಾನೆ ಜೀವನದಲ್ಲಿ ಅವ ಸಕ್ಸಸ್ ಆಗ್ತಾನೆ ಅನ್ನೋ ಅನಿಸ್ತದೆ. ಅದ್ರ ಜೊತೆಗೆ ಬೋರ್ಲಿಂಗ ಸರ್ ಹೇಳಿದ್ರು ಡಿಸಿಪ್ಲಿನ್ ಇರ್ಬೇಕಂತ. ಡಿಸಿಪ್ಲಿನ್ ಅಂದ್ರೆ ಇವರು ಸೋಮಶೇಖರ್ ಹೇಳಿದ್ರು ಎಂಟು ತಾಸುಗಳಲ್ಲ, ಟ್ವೆಂಟಿ ಫೋರ್ ಅವರ್ಸ್ ನಲ್ಲಿ ಎಂಟು ತಾಸು ನಾವು ಬೇರೆ ಬೇರೆ ಅಂದ್ರೆ you have to divide yourself. ಆವಾಗ ಅದು ಪ್ಲಾನ್ ಇರಬೇಕು, ನೀವು ಲೈಫ್ ಪ್ಲಾನ್ ಮಾಡ್ಬೇಕು. ನಾನು ಈಗ ನಾನು ನಾವು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗ್ತೀನಿ ಅಂತ ನಮ್ಮ ಆಸೆ ಇದೆ. ಹಾ, ಅವಾಗಲೂ ಆಸೆ ಹೇಳ್ಬೇಕು, ವೈಸ್ ಪ್ರೆಸಿಡೆಂಟ್ ಆಗ್ತೀನಿ, ಗವರ್ನರ್ ಆಗ್ತೀನಿ, ವೈಸ್ ಚಾನ್ಸಲರ್ ಆಗ್ತೀನಿ, I P S ಆಗ್ತೀನಿ, I A S ಆಗ್ತೀನಿ ಅಂದ್ರೆ ಇಂಥ ಛಲ ಇರಬೇಕು. ಆ ಛಲವನ್ನು ತಮ್ಮಲ್ಲಿ ಇದ್ರೆ ಡೆಫಿನೆಟ್ ಆಗಿ ಒಂದಿಲ್ಲ ಒಂದು ಅವಕಾಶ ಕೊಡ್ತಾನೆ ದೇವರಿಗೆ. ಮತ್ತು ಯಾರಿಗೆ ಕೆಟ್ಟದನ್ನ ಬಗೆಬಾರ್ದು ತಮ್ಮ ಜೀವನದಲ್ಲಿ. ಯಾರೇ ಎಲ್ಲವರು ನಮ್ಮ ಆತ್ಮ ಅವಲೋಕನೆ ಮಾಡ್ಕೊಳ್ಬೇಕು. ತಮ್ಗೆಲ್ಲ ಗೊತ್ತಿರ್ಬೋದು ಆತ್ಮ ಅವಲೋಕನೆ, ಅರಿವೇ ಗುರು ಅಂತ. ಕಾಯಕವೇ ಕೈಲಾಸ ಅಂದ್ರೆ ಏನು? Work is worship. ಅರಿವೇ ಗುರು ಅಂದ್ರೆ ನಮ್ಮಲ್ಲಿ ನಮ್ಮ ಗುರು ಇದ್ದಾನೆ. ಇಲ್ಲೆಲ್ಲ ಏನಿಗೋ ಕೆಟ್ಟದ್ ಮಾಡ್ಬೇಕು, ಈ ಪುಸ್ತಕ ಮುಚ್ಚಿಡ್ಬೇಕು, ಇವನಿಗೆ ಓದ್ಕೊಡ್ಬಾರ್ದು, ಆ ತರ ಭಾವನೆ ಯಾವಾಗ್ಲೂ ಇರಬಾರ್ದು. ಅವ್ರು ಹೇಳಿದ್ರು ನಾಲ್ಕು ಜನ ಇದ್ದಾಗ ಎಲ್ಲರೂ ಹಂಚ್ಕೊಂಡ್ರೆ ನಿಮ್ಮ ನಾಲೆಜ್ ಅಂದ್ರೆ ಐದು ಲಕ್ಷ ಜನರಿಗೆ ನೀವು ಕಾಂಪಿಟೇಷನ್ ಮಾಡ್ತಾ ಇದ್ರಿ, ನಾಲ್ಕು ಜನರಿಗಲ್ಲ ಅಂತ. ಅದರ ಸಲುವಾಗಿ ನೀವೆಲ್ಲರೂ, ನೀವು ಯಾರೇ ಇರ್ರಿ, ಅಣ್ಣತಮ್ಮರು, ಅಕ್ಕಂಗಿರು, ಮತ್ತು ನಿಮ್ಮ ಜೀವನದಲ್ಲಿ ಈ ಭಾವನೆಯನ್ನ ಇಟ್ಕೊಂಡ್ರೆ ನೀವು ಎಂದಾದ್ರೂ ಎಲ್ಲಾದ್ರೂ ಬದುಕ್ತೀರಿ ಮತ್ತು ಎಂದಾದ್ರೂ ಸಕ್ಸಸ್ ಆಗ್ತೀರಿ ಅಂತ ಅನಿಸ್ತಾ ಅನಿಸ್ತಾ ಇದೆ. ಹಾಗಾಗಿ ಇಲ್ಲೆಲ್ಲ ಬಂದಂತಹ ಇನ್ನೂರು ವಿದ್ಯಾರ್ಥಿಗಳಾಗ್ಲಿ, ಮುನ್ನೂರು ವಿದ್ಯಾರ್ಥಿಗಳಾಗ್ಲಿ, ನಮ್ಮ ವಿಶ್ವವಿದ್ಯಾಲಯ ಅವಕಾಶ ಕೊಟ್ಟಂತಹ ಏನು ಈಗ ರಿಸೋರ್ಸಸ್ ಇದೆ, ಲೈಬ್ರರಿ ಇದೆ, ಟೀಚರ್ಸ್ ಇದ್ದಾರೆ, ಮತ್ತು ಅದನ್ನ ಸದುಪಯೋಗ ಪಡ್ಕೊಂಡು ನೀವು ಇಲ್ಲಿಂದ ಏನಾದರೂ ಓದ್ಕೊಂಡು ಅಟ್ಲೀಸ್ಟ್ ಇವಾಗ ನೀವು ಇಲ್ಲಿ ಬಂದಾಗ ನಿಮ್ಮ ಜನರಲ್ ನಾಲೆಜ್ ಹೀರೋ ಇದ್ರು, ಅಟ್ಲೀಸ್ಟ್ ಹೋಗುವಾಗ ನೀವು ನಿಮ್ಮ ನಾಲೆಜ್ ನೀವೇ ಅಸೆಸ್ಮೆಂಟ್ ಮಾಡ್ಕೋಬೇಕು. ಇದಕ್ಕೆ ನಾವು ಇದರಲ್ಲಿ ನ್ಯಾಕ್ನಲ್ಲಿ ಏನ್ ಹೇಳ್ತೇವೆ ಅಂದ್ರೆ ಇನ್ಪುಟ್ ಅಂಡ್ ಔಟ್ಪುಟ್ ಅನಾಲೈಸಿಸ್ ಅಂತ. ಇವತ್ತು ಬಂದ ದಿವಸ ನಾವು ಏನು ನಮ್ಮಲ್ಲಿ ನಾಲೆಜ್ ಇತ್ತು, ಹೋಗಾಗಿ ಏನ್ ನಾಲೆಜ್ ಇದೆ, you have to assess yourself. ಆವಾಗ ನಿಮ್ಮ ಅಚೀವ್ಮೆಂಟ್ ಆಗ್ಲಿಕ್ಕೆ ಏನು ಶಕ್ಯ ಇಲ್ಲ ಅನಿಸ್ತದೆ. ಹೀಗಾಗಿ ಇಲ್ಲಿ ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಅವರ ತಂದೆ ತಾಯಿಗಳ ನೆನಪು ಮಾಡ್ಕೊಂಡು, ಡೈಲಿ ಡೈಲಿ ನೆನಪು ಮಾಡ್ಕೊಂಡು ನೀವು ದೇವರನ್ನ ಬಿಡ್ರಿ, ಫಸ್ಟ್ ತಂದೆ ತಾಯಿಗಳನ್ನ ಮತ್ತು ನಿಮ್ಮ ಗುರುಗಳನ್ನ ಮತ್ತು ನಿಮಗೆ ಟೀಚ್ ಮಾಡುವಂತಹ ಗುರುಗಳು, ಇನ್ಸ್ಟಿಟ್ಯೂಷನ್ ಅನ್ನ ನೆನಪು ಮಾಡಿಕೊಂಡು ನೀವು ಡೈಲಿ ಅಭ್ಯಾಸ ಮಾಡಿದ್ರೆ ಡೆಫಿನೆಟ್ ಜೀವನದಲ್ಲಿ ಸಕ್ಸಸ್ ಆಗ್ತದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಈ ದಿನ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದ ಎಲ್ಲ ಸತ್ಯ ಮತ್ತು ಸಾಧ್ಯತೆಗಳನ್ನು ನೆರವೇರಿಸಿ ಇವತ್ತು ಈ ಪ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ದಿನನಿತ್ಯ ಹೇಗೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ದಾಸೋಹ ಮಂಟಪ ಮತ್ತು ಕಾಯಕ ಮಂಟಪ ಅಂತ ಏನು ನಡೀತಾ ಇತ್ತು, ಅದೇ ರೀತಿ ಕೂಡ ನಮ್ಮ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ನಿರಂತರವಾಗಿ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕುಲಪತಿಗಳು ಮತ್ತು ಜ್ಞಾನ ದಾಸೋಹಿಗಳಾಗಿರ್ತಕ್ಕಂಥ ಶರಣಪ್ಪ ವಿ ಹಲಸೆ ಅವರು ಅವರನ್ನು ನಾನು ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೀಗ ತಾನೇ ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾವು ಸದೃಢತೆಯಿಂದ ಸೃಜನಾತ್ಮಕವಾಗಿ ಎದುರಿಸಬೇಕು, ಅದರ ಸಾಧಕ ಬಾಧಕಗಳನ್ನು ಇಡೀ ಸಮಗ್ರವಾಗಿ ಅವರೇ ಸ್ವತಃ I P ಎಸ್ನ ಪಾಸ್ ಮಾಡಿ ನಿಮ್ಮ ಮುಂದೆ ಟೈಮ್ ಫಂಕ್ಷನ್ ಅಂದ್ರೇನು, ಸತತವಾದಂಥ hard work and targetation get the extremely merit of the future life ಅನ್ನೋದ್ರ ಬಗ್ಗೆ ನಿರರ್ಗಳವಾಗಿ ನಿಮ್ಮ ಮುಂದೆ ಬಿಚ್ಚಿಟ್ಟಿರ್ತಕ್ಕಂಥ ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಎಂ ಬಿ ಬೋರ್ಲಿಂಗನವರು ಕೂಡ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ದಾವಣಗೆರೆ ಇದು ಮೈಸೂರಿನ ಮಹಾನಗರ ಪಾಲಿಕೆ ಆಯುಕ್ತರು, ಇದೇ ಮೈಸೂರಿನವರಾಗಿರ್ತಕ್ಕಂಥ ಮತ್ತೊಬ್ಬ ಒಬ್ಬ ಸತೀಶ್ ಅವರು ಬಂದು ಕೂಡ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಉಪಯುಕ್ತವಾದಂಥ ಸಲಹೆ ಮಾರ್ಗದರ್ಶನ ನೀಡಿರ್ತಾರೆ. ಅವರಿಗೂ ಕೂಡ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಏನಾದರೂ ಒಂದು ಯಶಸ್ವಿ ಆಗ್ಬೇಕಂತಂದ್ರೆ ಮಾನ್ಯ ಕುಲಪತಿಗಳ ಮಾರ್ಗದರ್ಶನದಿಂದ ಪಡೆದುಕೊಂಡು ಇವತ್ತು ನಿಮ್ಮ ಮುಂದೆ ಹೇಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಜೊತೆಗೆ ನಿಮ್ಮಲ್ಲಿ ಛಲ, ಬಲ ಮತ್ತು ಆರೋಗ್ಯ ಹೇಗೆ ಇರಬೇಕು, ಯಾರನ್ನ ಉದಾಹರಿಸಿ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಏಕಲವ್ಯ ಅಂತಕ್ಕಂಥನ್ನ ಮತ್ತು ಅರ್ಜುನನ ನಡುವೆ ನಡೀತಕ್ಕಂಥ, ದ್ರೋಣರ ನಡುವೆ ನಡೀತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಭಾಳ ಭಾಳ ಸಮರ್ಥವಾಗಿ ಅವರು ನಡೆಸಿಕೊಟ್ಟು ನಿಮಗೆ ಹೇಳಿದ್ದಾರೆ. ಅಂತಹ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಓಪನ್ ಯೂನಿವರ್ಸಿಟಿನ ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ರೊಫೆಸರ್ ಪ್ರವೀಣರನ್ನು ನಮ್ಮ ನಿಮ್ಮೆಲ್ಲ ಒಬ್ಬ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಬ್ಬ ನಮ್ಮ ಹಣಕಾಸು ಅಧಿಕಾರಿಗಳು ಮತ್ತು ಸಜ್ಜನರು, ಜೊತೆಗೆ ಅವರು ವಿಜ್ಞಾನದ ಪ್ರಾಧ್ಯಾಪಕರು, ಮಿತಭಾಷೆ ಆದರೂ ಕೂಡ ಭಾಳ ನಮ್ಮಲ್ಲಿ ಏನೇ ಒಂದು ನಮ್ಮ ಮಾನ್ಯ ಕುಲಪತಿಗಳಿರ್ತಕ್ಕಂಥ, ಯಾಕಂದರೆ I Q S C ಅಂತ ಹೇಳಿದರೆ ಇದು ಇಂಡಿಯನ್ ವಿಚಾರದಲ್ಲಿ ಇರ್ತಕ್ಕಂಥದ್ದು, ಅದನ್ನೆಲ್ಲವನ್ನು ಆಮೂಲಾಗ್ರವಾಗಿ ಅದನ್ನು ಅದನ್ನು ಓದಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ನ್ಯಾಕ್ ಬರ್ತಕ್ಕಂಥ ಸಂದರ್ಭಕ್ಕೆ ಇವತ್ತೇನಾದರೂ ನಾವು ನೀವೆಲ್ಲ ಕೂತಿದ್ದೀವಿ ಅಂತಂದರೆ ಮಾನ್ಯ ಕುಲಪತಿಗಳ ಶ್ರಮ ಮತ್ತು ಇಲ್ಲಿರ್ತಕ್ಕಂಥ ಅಧ್ಯಾಪಕರಿಂದ ಇವತ್ತು ನ್ಯಾಕ್ ಬಂದಿದೆ. ಅದನ್ನು ನಾನು ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಕುಲಪತಿಗಳು ಮತ್ತು ನಿರಂಜನ್ ರಾಜ್ ಅವರು ಕೂಡ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಬ್ಬ ಸ್ಟಡೀಸ್ ಡೀನ್ನ ಸ್ಟಡಿ ಸೆಂಟರ್ನ ಡೀನ್ರು ಮತ್ತು ಯಾವುದೇ ಒಂದು ಕೆಲಸವನ್ನು ಕೊಟ್ಟರೆ ಅದನ್ನು ಅಚ್ಚುಕಟ್ಟಾಗಿ ಮಾನ್ಯ ಕುಲಪತಿಗಳ ಮಾರ್ಗದರ್ಶನದಲ್ಲಿ ಇಂಥ ಕೆಲಸವಾಗಬೇಕಂತ ನಿರಂತರವಾಗಿ ಬೆನ್ನೆಲುಬಾಗಿ ನಿಂತು ನಮ್ಮ ಕರ್ನಾಟಕ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ಪರವಾದಂಥ ಸರ್ವೋದಯ ಮತ್ತು ಒಂದು ಭಕ್ತಿ ಮನೋಭಾವದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪ್ರೊಫೆಸರ್ ರಮಾನಾಥ್ ಹೊನ್ನಾಳಿಯವರು ಕೂಡ ನಾನು ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೊನೆಯದಾಗಿ ನಾನು ಹೇಳಿದರೆ ನೀವೆಲ್ಲರೂ ಕೂಡ ಆಶ್ಚರ್ಯಗಳನ್ನು ಪಡ್ತೀರ. ಯಾಕಂತ ಹೇಳಿದ್ರೆ ಜೈನಹಳ್ಳಿ ಸತ್ಯ ಸತ್ಯನಾರಾಯಣ ಗೌಡರು ಅವ್ರ ಪುಸ್ತಕ ಒಂದು ತೆರೆದ ಪುಸ್ತಕ ಅಂತೇಳಿ ಈ ಸೋಷಿಯಲ್ ಮೊರಾಲಿಟಿ ಅಂತಕ್ಕಂಥದ್ದನ್ನು ನಾವು ಮಾತನಾಡ್ತಾ ಹೋದರೆ ಸಮಾಜ ಸೇವೆ ಮಾಡಬೇಕಂತ ಇಂಥ ಇಡೀ ವಯಸ್ಸಿನಲ್ಲಿ ಕೂಡ ಅವರು ಎಷ್ಟು ಇದರಲ್ಲಿ ಬರ್ತಾರೆ ಅಂದ್ರೆ ಕುಲಪತಿಗಳು ಜೈನಹಳ್ಳಿ ಸತ್ಯನಾರಾಯಣಗೌಡರು ಬಂದ ತಕ್ಷಣ ಅವ್ರಿಗೆ ಬೇಕಾದಂಥ ಕೆಲಸ ಕಾರ್ಯ ಒಂದು ಮೀನ್ಸ್ ಆಫ್ ಸೆಕೆಂಡಲ್ಲೇ ಅವ್ರ ಕೆಲಸವನ್ನು ನಿರ್ವಹಿಸ್ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವರು ಯಾವುದೇ ಫಲಾಪೇಕ್ಷೆ ಇಲ್ದಲೇ ನಮ್ಮ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಮಾಡ್ತಕ್ಕಂಥ ಒಬ್ಬ ದೊಡ್ಡ ಭೀಷ್ಮ ಅಂತೇಳಿ ನಮ್ಮ ನಡುವೆ ನಾನು ಖಂಡಿತ ಅದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಅವ್ರು ಹೇಳಿದರು, ಮೊನ್ನೆ ಸೋಮಶೇಖರ್ ಕೂಡ ಹೇಳಿದರು ನನ್ನ ವಿದ್ಯಾಗುರುಗಳು ಅಂತೇಳಿ. ಅಂತಂತ ನಾನು ಅನೇಕ ಕರ್ನಾಟಕದಾದ್ಯಂತ ಅನೇಕ ಅಧಿಕಾರಿಗಳು ಅಂತಂದ್ರೆ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಇಡೀ ಶಾಲಿನಿ ರಜನೀಶ್ನಕ್ಕಂಥವ್ರು, ಎಂತೆಂಥ ಇಡೀ ಕರ್ನಾಟಕದ ಉನ್ನತ ಮಟ್ಟದ ಅಧಿಕಾರಿಗಳು ಕರೆಸಿ ನಮ್ಮ ವಿಶ್ವವಿದ್ಯಾಲಯ ಘನತೆಯನ್ನು ಹೆಚ್ಚು ಮಾಡಿದ್ದಾರೆ ನಮ್ಮ ಜೈನಹಳ್ಳಿ ಸತ್ಯನಾರಾಯಣಗೌಡರು. ಅದು ನಿಜಕ್ಕೂ ಹೇಳ್ತೇನೆ, ಮಾನ್ಯ ಕುಲಪತಿಗಳು ಅವರ ಸಂಬಂಧ ಹೇಗಿದೆ ಅಂತ ಹೇಳಿದ್ರೆ, ಆ ಒಂದು ಗುರು ಶಿಷ್ಯರಿಗಿಂತನೂ ಬಹಳ ದೊಡ್ಡ ಸಂಬಂಧ ಅಂತ ಹೇಳಿದ್ರೆ ಅಷ್ಟಿರೋದ್ರಿಂದನೇ ಇವತ್ತು ಅವರು ಇವತ್ತೆಲ್ಲ ಕಾರ್ಯಕ್ರಮಗಳ ಒಂದು ದೊಡ್ಡ ಉರುವಾರಿಯಾಗಿ ನಮ್ಮ ಮುಂದೆ ಕಣ್ಮುಂದೆ ನಿಂತ್ಕೊಂಡಿದ್ದಾರೆ. ಈ ಇಡೀ ವಯಸ್ಸಲ್ಲಿ ಕೂಡ ವಿದ್ಯಾ ವಿದ್ಯಾರ್ಜನೆಯನ್ನು ಕೊಡಬೇಕು ಅಂತಕ್ಕಂಥ ಆಶಯ ಹೊಂದಿರತಕ್ಕಂಥ ಜೈನಹಳ್ಳಿ ಸತ್ಯನಾರಾಯಣ ಗೌಡರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಕುಲಪತಿಗಳ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅನೇಕ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ಜೊತೆಗೆ ಹದಿನೈದು ಸಂಪನ್ಮೂಲ ವ್ಯಕ್ತಿಗಳು ಕೂಡ ಇದ್ದೀರಿ. ಎಲ್ಲದಕ್ಕಿಂತಲೂ ಕೂಡ ಬಹುದೂರಗಳಿಂದ ಬಂದಿರತಕ್ಕಂಥವ್ರು, ಇಡೀ ಜಿಲ್ಲೆಯಿಂದ ಬಂದಿರತಕ್ಕಂಥ ಏನೋ ಒಂದು ಆಕಾಂಕ್ಷೆಯನ್ನು, ಒಂದು ಆಸೆಯನ್ನು ಹೊತ್ಕೊಂಡ್ ಬಂದಿದ್ದೀರಿ. ಅಂಥದಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂದರೆ ಪ್ರಶಿಕ್ಷಣಾರ್ಥಿಗಳು, ನೀವುಗಳು ಒಂದು ವಿಷನನ್ನು ಹೇಗೆ ಇಟ್ಕೋಬೇಕಂತಕ್ಕಂಥದ್ದನ್ನು, ಯಾಕಂದರೆ ಒಬ್ಬ ಕೂಲಿ ಕಾರ್ಮಿಕ ತಾನು ಹೊಟ್ಟೆ ಉರಿದ ಹೋದರೆ ಅವನಿಗೆ ಭಾಳ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಅವನು ಟೈಮ್ ಪಂಕ್ಚುಯಲ್ ಇರ್ತಾನೆ, ಇಷ್ಟು ಟೈಮಿಗೆ ದುಡಿದ್ರೆ ನನಗೆ ದುಡ್ಡು, ನನ್ನ ಮನೆ ಮಂತೆನ ಸಾಗುತ್ತೆ ಅಂತ ಇರ್ತಾರೆ. ಅದೇ ರೀತಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಯಾವ ವೇಳೆಯನ್ನು ಕೂಡ ಒಂದು ಕ ಹಾಳು ಮಾಡ್ದಲೇ ಆ ವೇಳೆಗೆ ಮಹತ್ವವನ್ನು ಕೊಟ್ಟರೆ ನಿಜಕ್ಕೂ ನಮ್ಮ ಮುಕ್ತ ವಿಶ್ವವಿದ್ಯಾಲಯ ಒಂದು ಈ ಕೆಲಸ ಕಾರ್ಯಗಳು ಮಾಡಿರ್ತಕ್ಕಂಥ ನಮ್ಮ ಕುಲಪತಿಗಳು, ಕುಲಸಚಿವರು, ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗಳು ಕೂಡ ನೀವು ಒಂದೊಳ್ಳೆ ಅಧಿಕಾರಿಗಳಾಗಿ ಮತ್ತೆ ಇಲ್ಲೇ ಅಧಿಕಾರಿಯಾಗಿ ನಮ್ಮ ಸ್ಟೇಜ್ ಮೇಲೆ ಕುಂತು ನೀವು ಒಂದು ಮಾ ಒಂದು ನಮ್ಮ ಜೊತೆಗೆ ಒಂದು ಭಾಷಣವನ್ನು ಮಾಡಿದರೆ ಹೇಗಿರುತ್ತೆ ಅಂತಕ್ಕಂಥ ಕಲ್ಪನೆಗಳನ್ನು ನಾನು ಹೊಂತೀನಿ. ನಿಮ್ಮ ಕಲ್ಪನೆಗಳು ಯಾವತ್ತೂ ಸಾಕಾರವಾಗಲಿ, ಜೊತೆಗೆ ಸ್ವಪ್ನ ಸೌಧಕ್ಕೆಂದು ವಾಸ್ತವದ ತಳದಿರಲಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ವಂದನೆಯನ್ನು ಸಲ್ಲಿಸಿದಂತಹ ವಿಶ್ವನಾಥ್ ಸರ್ ಅವರಿಗೂ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ಎಲ್ಲರಿಗೂ ನಮಸ್ಕಾರ.